ಹಲಗೂರು ಲಯನ್ಸ್ ಕ್ಲಬ್ ಸಂಸ್ಥೆ, ಹಲಗೂರು ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಹಾಗೂ ಆಯುರ್ವೇದ ಆರೋಗ್ಯ ಸಲಹಾ ಮತ್ತು ಔಷಧಿ ವಿತರಣಾ ಶಿಬಿರವನ್ನು ಇದೇ ತಿಂಗಳು 27ನೇ ತಾರೀಕು ಗುರುವಾರ ಹಲಗೂರಿನ ಚನ್ನಪಟ್ಟಣ ರಸ್ತೆಯಲ್ಲಿರುವ ಸೊಸೈಟಿ ಹಿಂಭಾಗ ಬೆಳಗ್ಗೆ 10 ಗಂಟೆಯಿಂದ 1:30ರವರೆಗೆ ಆರೋಗ್ಯ ತಪಾಸಣಾ ಶಿಬಿರ ನಡೆಯಲಿದ್ದು, ಈ ಶಿಬಿರದಲ್ಲಿ ಜ್ವರ, ಕೆಮ್ಮು, ದಮ್ಮು, ನೆಗಡಿ, ಉಸಿರಾಟದ ತೊಂದರೆ, ನರಗಳ ದೌರ್ಬಲ್ಯ, ಗಂಟು, ಸಂಧಿ ನೋವು, ರಕ್ತಹೀನತೆ, ನಿದ್ರಾಹೀನತೆ, ಮಕ್ಕಳ ಜ್ಞಾಪಕ ಶಕ್ತಿ ಮತ್ತು ರೋಗ ನಿವಾರಕ ವೃದ್ಧಿಗಾಗಿ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೇವೆ. ಹಲಗೂರಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿ ಈ ಕಾರ್ಯಕ್ರಮವನ್ನು ಸದುಪಯೋಗಪಡಿಸಿಕೊಳ್ಳಿ ಅಂತ ಹಲಗೂರು ಲಯನ್ಸ್ ಕ್ಲಬ್ನ ಪಿಎಂಜೆಎಫ್ ಡಿಸಿ ಡಾಕ್ಟರ್ ಶಂಶುದ್ದೀನ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಹಲಗೂರು ಲಯನ್ಸ್ ಕ್ಲಬ್ಬಿಂದ ಒಂದು ಆಯುರ್ವೇದಿಕ್ ಚಿಕಿತ್ಸೆ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ಶಂಶುದ್ದೀನ್, ಡಾಕ್ಟರ್ ಶಂಶುದ್ದೀನ್, PMGF DC ಆಗಿದ್ದೀನಿ. ಲಯನ್ಸ್ I camp, ಇದು ಲಯನ್ಸ್ ಆಯುರ್ವೇದಿಕ್ ಕ್ಯಾಂಪ್ ಮಾಡೋಕ್ಕೆ DC ಆಗಿದ್ದೀನಿ. ನನಗೆ ನನ್ನ ಕ್ಯಾಂಪ್ ಅದು. ಅದರಿಂದ ಪ್ರತಿಯೊಬ್ಬರು ಬಂದು ಈ ಕೆಮ್ಮು, ಜ್ವರ, ನೆಗಡಿ, ತಲೆನೋವು, ಮೈನೋವು ಎಲ್ಲ ಇದಕ್ಕೂ ಔಷಧಿ ಕೊಡ್ತಾರೆ. ಬಂದು ಸಹಯೋಗ ಪಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಗೌರ್ಮೆಂಟ್ ಹಾಸ್ಪಿಟ್ಲಿಂದ, ಆಯುರ್ವೇದಿಕ್ ಹಾಸ್ಪಿಟ್ಲಿಂದ ಡಾಕ್ಟರ್ಸ್ ಬರ್ತಾರೆ. ಹಲಗೂರು ಲಯನ್ಸ್ ಕ್ಲಬ್ಬಲ್ಲಿ ಕ್ಯಾಂಪ್ ಇಟ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಗುರುವಾರ ದಿವಸ ಬಂದು ಎಲ್ಲನೂ ಸಹಕಾರ ಪಡ್ಕೋಬೇಕು ಅಂತ ಎಲ್ಲರನ್ನೂ ವಿನಂತಿ ಮಾಡ್ತಾರೆ.
ಇದೇ ಸಂದರ್ಭದಲ್ಲಿ ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ NK Kumar, DL Madegowda, K Shivaraju, Manohar, Krishna, Praveen ಹಾಜರಿದ್ದರು.